ಪೂಜಾ, ಹೇಗಿದೆ ನಮ್ಮ ಮನೆ? ಚೆನ್ನಾಗಿದ್ಯಾ?
ಹೂ ಕಣೆ, ಚೆನ್ನಾಗಿದೆ. ನಿಮ್ದು ಗೃಹ ಪ್ರವೇಶ ಆದ್ಮೇಲೆ ನಾನು ಬರಲೇ ಇಲ್ಲ ಅಲ್ಲ?
ಹೌದು, ಮತ್ತೆ ತುಂಬಾ ವರ್ಷ ಆಯ್ತಲ್ಲ ನೀನ್ ಬಾರದೆ.
ಹೌದು ಕಣೆ, ಎಲ್ಲರೂ ಮಿಸ್ ಮಾಡ್ಕೋತಾ ಇದ್ದೇನೆ ನಾನು.
ಹ್ಞೂ ಹೌದು, ಸಾನ್ನಿಧ್ಯ ಎಷ್ಟೊತ್ತಿಗೆ ಬರ್ತಾಳೆ?
ಅವಳು ಬರ್ತಾಳೆ ಕಣೆ, ಲೇಟಾಗಿ ಬರ್ಬೋದು, ಬರ್ತಾಳೆ ಬಿಡು.
ಸರಿ ಸರಿ, ಬಾ ಒಳಗಡೆ ಹೋಗೋಣ.
ಹೇ, ಎಲ್ಲರೂ ಬಂದ್ಮೇಲೆ ಆಟ ಆಡೋಣ ಎಲ್ಲರೂ ಸೇರ್ಕೊಂಡು.
ಹ್ಞೂ ಕಣೆ, ಆಟ ಆಡೋಣ. ಯಾವ್ದೇ? ಡಾನ್ಸ್ ಬಾಲ್, ನನ್ನ ಫೇವರೇಟ್ ಗೇಮ್. ವಾವ್, ನಂಗೆ ತುಂಬಾ ಖುಷಿ ಆಗ್ತಿದೆ ನಿಜವಾಗ್ಲೂ. ನಾನು ಅದನ್ನ ಎಷ್ಟು ಮಿಸ್ ಮಾಡ್ಕೋತೇನೆ ಗೊತ್ತಾ?
ಸರಿ ಕಣೆ, ನಂಗೆ ಗೊತ್ತಿದೆ ಕಣೆ ನಿಂಗೆ ತುಂಬಾ ಇಷ್ಟದ ಗೇಮ್ ಅದು ಅಂತ. ಎಲ್ರಿಗೂ ಇಷ್ಟ ಅಲ್ವಾ? ಚೆನ್ನಾಗಿ ಆಟಾಡೋಣ ಬಾ.
ಹ್ಞೂ ಕಣೆ, ತುಂಬಾ ಖುಷಿ ಆಗ್ತಿದೆ. ತಮ್ಮ ಅಂತ ಕರೀಲಾ?
ಹ್ಞೂ ಕರಿ ಕರಿ, ಅವ್ನ ಪಾಪ ಚಿಕ್ಕವನು, ಅವನಿಗೆ ಆಸೆ ಆಗ್ಬೋದು ಆಟ ಆಡ್ಲಿಕ್ಕೆ. ಕರಿ ಕರಿ.
ತಮ್ಮ, ಓ ತಮ್ಮ, ಲೇ ತಮ್ಮ, ತಮ್ಮನ, ತಮ್ಮನ, ಬೇಗ ಬಾರೋ, ಡಾನ್ಸ್ ಬಾಲ್ ಆಡೋಣ.
ಏನಕ್ಕ ನೀನು ಬೊಬ್ಬೆ ಹೊಡಿತೀಯ? ನಾನು ಫ್ರೀ ಫೈರ್ ಆಡ್ತಿದ್ದೆ, ನನ್ನ ಕಿವಿನೇ ಹೋಯ್ತು. ಮೆಲ್ಲ ಕರೆಯೋದಲ್ವಾ?
ನಿನ್ನ ಅಕ್ಕ ಹಾಗೆ ಅಲ್ವೇನೋ, ಗೊತ್ತಿಲ್ಲ ನಿಂಗೆ. ಸುಮ್ಮನಿರು, ಖುಷಿಯಲ್ಲಿದ್ದಾಳೆ, ಹಾಳು ಮಾಡಬೇಡ ಮೂಡು.
ಸರಿ ಸರಿ ಪೂಜಾಕ್ಕ. ಸಾನಿಧ್ಯಕ್ಕನವರೆಲ್ಲ ಎಷ್ಟೊತ್ತು ಬರ್ತಾರೆ?
ಬರ್ತಾರೆ ಕಣೋ.
ಹ್ಞೂ ಅಕ್ಕ.
ಏನು ನೀವಿಬ್ರದು ಅಕ್ಕ ತಮ್ಮಂದ್ರದ್ದು ಮಾತುಕತೆ? ನನ್ನ ನೋಡಿ ತಮ್ಮ.
ಏನಕ್ಕ?
ಏನ್ ತಮ್ಮ, ಫ್ರೀ ಫೈರ್ ಅಂತ ಹೇಳ್ತಿದ್ದಲ್ಲ, ನಂಗೆ ಗೊತ್ತು ತಾನೇ ನಂಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ. ನೀನ್ ಯಾಕೆ ತಮ್ಮ ನನ್ನ ಮಾತು ಕೇಳಲ್ಲ? ಯಾಕೆ ಕೇಳಲ್ಲ? ಫ್ರೀ ಫೈರ್ ಆಡೋದು ತಪ್ಪು ತಾನೇ, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಪ್ಲೀಸ್ ತಮ್ಮ, ಹೇಳೋದು ಕೇಳು, ಅದೆಲ್ಲ ಆಡ್ಬೇಡ ತಮ್ಮ ಪ್ಲೀಸ್. ಪೂಜಾ, ನೀನಾದ್ರೂ ಹೇಳೆ.
ಹೌದು ತಮ್ಮಣ್ಣ, ಅದೆಲ್ಲ ಆಡ್ಬಾರ್ದು ಗೊತ್ತಾ, ಬ್ರೈನ್ ಹಾಳಾಗುತ್ತೆ.
ಯಾವಾಗಲೂ ಹೀಗೆ ಮಾಡ್ತೀರಾ ನೀವು, ನನಗೆ ನನ್ನಿಷ್ಟಕ್ಕೆ ಆಟ ಆಡೋಕ್ಕೆ ಬಿಡಲ್ಲ ನೀವು. ಪ್ಲೀಸ್ ಅಕ್ಕ, ನಿನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಅವಮಾನ ಮಾಡ್ತೀಯ ನನಗೆ. ನಾನು ಯಾವಾಗಲೂ ಅಳ್ತಾನೆ ಇರಬೇಕಾ? ನಂಗೆ ಯಾಕಕ್ಕ ಬೇಜಾರು ಮಾಡ್ತೀಯಾ? ಪ್ಲೀಸ್ ಹಾಗೆಲ್ಲ ಮಾಡಬೇಡ ಪ್ಲೀಸ್.
ಅಯ್ಯೋ ತಮ್ಮಣ್ಣ, ಅಳ್ಬೇಡ ಕಣೋ.
ತಮ್ಮ ಸಾರಿ, ತಮ್ಮ ಸಾರಿ. ಬಾರು ತಮ್ಮ ಬಾರೋ, ಹಗ್ ಮಾಡೋಣ. ಇಲ್ಲಿ ಕೈ ಕೊಡು ನೋಡೋಣ.
ಬೇಡ ಅಕ್ಕ, ಬೇಡ.
ಪ್ಲೀಸ್ ಅಳ್ಬೇಡ, ನಂಗೆ ನೋಡಕ್ ಆಗ್ತಿಲ್ಲ.
ನಿಂಗೇನಾಯ್ತು ಇವಾಗ?
ನೋಡಕ್ ಆಗ್ತಿಲ್ಲ ತಮ್ಮ, ಪ್ಲೀಸ್ ಅಳ್ಬೇಡ, ಅಳೋದ್ ನಿಲ್ಸ್ತೀಯಾ ಪ್ಲೀಸ್?
ಸಾರಿ, ಆಯ್ತು.
ಅಯ್ಯೋ, ನಿಮ್ಮ ಅಕ್ಕ ತಮ್ಮಂದು ಯಾವಾಗ್ಲೂ ಮುಗಿಲಿಕ್ಕಿಲ್ಲ. ನೀನು ಅವನ ಅಲಿಸುದು, ಅವ್ನು ನಿನ್ನ ಅಲಿಸುದು, ಇದೇ ಆಯ್ತು ಯಾವಾಗ್ಲೂ. ಮೊದ್ಲಿನ ತರಾನೇ ಇದ್ದೀರಾ ನೀವಿಬ್ರು ಕೂಡ.
ಹೋ ಪೂಜಾ, ಏನ್ ಮಾಡೋದು?
ಅಕ್ಕ, ನೀನಾದ್ರೂ ಹೇಳಕ್ಕ. ಅಕ್ಕ, ನಿಂಗೆ ಬೈಬೇಡ ಅಂತ ಹೇಳು ಪೂಜಕ್ಕ.
ಹ್ಞೂ ಹೇಳ್ತೀನಿ ತಮ್ಮಣ್ಣ, ಹೇಳ್ತೀನಿ. ಸಾನ್ನಿಧ್ಯ ಬರಲಿ, ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಚೆನ್ನಾಗಿ ಮಾತಾಡೋಣ, ಹರಟೆ ಹೊಡೆಯೋಣ.
ಹೌದು ಹೌದು, ಹರಟೆ ಹೊಡಿಬೇಕು, ನಂಗೆ ತುಂಬಾ ಇಷ್ಟ. ಸಾನ್ನಿಧ್ಯ ನಾನು ಸಹ ಮಿಸ್ ಮಾಡ್ಕೋತಾ ಇದ್ದೆ, ತುಂಬಾ ಮಿಸ್ ಮಾಡ್ಕೋತಿದ್ದೆ. ಎಷ್ಟು ದಿವಸ ಆಯ್ತು ಪೂಜಾ, ನೀನಂದ್ ನಂಗೆ ಇಷ್ಟ ಅಂತ ನಿಂಗೆ ಗೊತ್ತಲ್ವಾ?
ಅಯ್ಯೋ ಗೊತ್ತು ಕಣೆ, ನಿಂಗೆಲ್ಲರೂ ಇಷ್ಟ ಅಂತ ನಂಗೆ ಗೊತ್ತು.
ಪೂಜಕ್ಕ, ಪೂಜಕ್ಕ, ಅಕ್ಕನಿಗೆ ನೀವು, ಸಾನ್ನಿಧ್ಯ ಅಕ್ಕ, ಮತ್ತೆ ರಶ್ಮಿ ಅಕ್ಕ, ಭಾಗ್ಯ ಅಕ್ಕ, ಮತ್ತೆ ಸ್ವಾತಿಕ ಅಕ್ಕ, ಆಮೇಲೆ ಗಾನಕ್ಕ, ಅವ್ರನ್ನ ಯಾವಾಗಲೂ ಹೊಗಳ್ತಾನೆ ಇರ್ತಾಳೆ ಅಕ್ಕ. ನೀ ತುಂಬಾ ಇಷ್ಟ ಅವರೆಲ್ಲ.
ಅಯ್ಯೋ ಗೊತ್ತು ಬಿಡ ತಮ್ಮಣ್ಣ, ಅವಳು ಯಾವಾಗಲೂ ಹಾಗೆ, ಅವಳಿಗೆಲ್ಲರೂ ಇಷ್ಟನೇ.
ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ Pooja, thank you Pooja.
Okay ಕಣೆ, ಸಾನಿಧ್ಯನಿಗೆ ವೇಟಿಂಗ್ ಈಗ.
ಬನ್ನಿ, ಅಷ್ಟರವರೆಗೆ ಒಳಗೆ ಹೋಗಿರೋಣ.
ಹೌದು ಹೌದು, ಬಿಸಿ ನಿಲ್ಲಕ್ಕಾಗ್ತಿಲ್ಲ ಇಲ್ಲಿ.
ತಮ್ಮ ಎಲ್ಲಿ ಹೋದ?
ಅವ್ನು ಆ ಕಡೆ ಹೋದಲ್ಲ ಜ್ಯೂಸ್ ತರಲಿಕ್ಕೆ.
ಓ ಹೌದಾ, ಸರಿ ಸರಿ.
ನೀನು ದೂರ?
ಇರು ಪೂಜಾ, ಬಂದೆ.
ಸರಿ ಸರಿ, ಬೇಗ ಬಾ. ಈ ಸಾನಿಧ್ಯ ಎಷ್ಟೊತ್ತಿಗೆ ಬರ್ತಾಳೆ? ಕಾದು ಕಾದು ಸಾಕಾಯ್ತು ಇವಳಿಗೆ. ಯಾವಾಗ ನೋಡಿದ್ರು ಲೇಟಾಗಿ ಬರ್ತಾಳೆ. ಓ ಬಂದ್ಲಾ ಅಂತ ಗಾಡಿ ಸೌಂಡ್ ಕೇಳ್ತಾ ಉಂಟು. ಅಮ್ಮೋ, ಓ ಅಮ್ಮೋ, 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 ಬಾರೆ, ಸಾನಿಧ್ಯ ಬಂದ್ಲು.
ಏ ಸಂಜೆ ಬಂದ್ಲು, ಏ ಸಂಜೆ ಬಂದ್ಲು, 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 ತಮ್ಮ, ಓ ತಮ್ಮ. ಇವ್ನು ಎಲ್ಲಿಗೆ ಹೋದಪ್ಪ?
ಏ ಅದಲ್ಲ ಕಣೆ, ಅದಲ್ಲ.
ಏನ ಅಲ್ವಾ? ನೀನು ಯಾರು ನೋಡಿ ಯಾರಂತ ಹೇಳ್ತಿದ್ದೆ, ಅದು ನೋಡೋದು ಕೆಲ್ಸದವ್ರಲ್ವಾ?
ಅಯ್ಯೋ ಸಾರಿ ಕಣೆ.
ಓ ಸಾರಿ, ಆಯ್ತು. ಬೇಗ ಹೊಡಿಬೇಕು ನೀನ.
ಬಾಬಾ ಹೊಡಿ, ಬಿಡ್ತೇನೆ ನಿಂಗೆ ಫ್ರೀಯಾಗಿ ಹೊಡಿಲಿಕ್ಕೆ.
ಸರಿ ಆಯ್ತು, ಒಂದ್ಸಲ ಕಾಲ್ ಮಾಡಿ ನೋಡ್ತೇನೆ ಅವಳಿಗೆ.
ಸರಿ ಸರಿ, ಬೇಗ ಬೇಗ ಮಾಡು, ಬೇಗ ಬರ್ಲಿಕ್ಕೆ ಹೇಳೋಣ ನಾವು.
ಹಲೋ ಹಲೋ ಸಾನಿಧ್ಯ, ಎಲ್ಲಿದೆ? ಎಷ್ಟೊತ್ತಿಗೆ ಬರ್ತಿ ಮಾಯಕ್ಕೆ? ಎಷ್ಟೊತ್ತು ಕಾಯ್ಬೇಕು ನಿಂಗೆ? ಬೇಗ ಬಾರೆ ಪ್ಲೀಸ್, ಕಾಯ್ತಿದ್ದೇವೆ ನಿಂಗೆ. ಆಟ ಆಡಬೇಕು ಇನ್ನು, ನೀನು ಲೇಟಾಗಿ ಬಂದೆ ಸಂಜೆ ಆಗುತ್ತೆ, ಆಮೇಲೆ ಆಟ ಆಡೋದು ಯಾವಾಗ? ಮತ್ತು ನಾಳೆ ಇದು ಹೋಗ್ಬೇಕಲ್ವ ಟ್ರಿಪ್ಪಿಗೆ?
ಏನೊಂದು?
ಏನಿಲ್ಲ, ಒಂದು ನಿಮಿಷ ಇರು. ಸರಿ, ಹಾಂ, ಬರ್ತಾ ಇದೆಯಾ? ಬ್ಲೂಟೂತ್ ತಗೊಂಡಿದ್ಯಾ? ಸರಿ ಸರಿ, ಜಾಗ್ರತೆ, ರೋಡ್ ಸರಿ ಇಲ್ಲ, ಮೆಲ್ಲ ಬಾ. ಸರಿ, ಓಕೆ, ಹಾಂ ಸರಿ ಸರಿ. ಏನು? ಅಯ್ಯೋ ತಿಂಡಿ ಎಲ್ಲ ಬೇಡ ಕಣೆ, ಬಾರಿ ನೀನು ಒಂದ್ಸಲ. ಹಾಂ ಹಾಂ ಸರಿ, ಓಕೆ ಓಕೆ ಓಕೆ.
ಕಟ್ ಮಾಡಬೇಡ, ತಿಂಡಿ ತರ ಕೇಳು, ತಿಂಡಿ ತರ ಕೇಳು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸುಮ್ಮನೆ ಇದೆ, ಅಲ್ಲಿ ತಿಂಡಿ ಇದೆ. ಏನಿಲ್ಲ ಕಣೆ, ಅವಳು ತಿಂಡಿ ತಗೊಂಬಾ ಅಂತಿದ್ದಾಳೆ, ಇಲ್ಲಿ ತಿಂಡಿ ಇದೆ, ಸುಮ್ಮನೆ ದುಡ್ಡು ಖರ್ಚ್ಕೊಂಡು ಮಾಡ್ಕೊಂಡ್ ಬರ್ಬೇಡ.
ತಿಂಡಿ ಇದೆಯಾ? ಸರಿ ಸರಿ, ಓಕೆ. ಇವಳು ಎಷ್ಟೊತ್ತಿಗೆ ಬರ್ತಾಳೆಪ್ಪ, ಸಾಕು ಸಾಕಾಯ್ತು.
ನೈಟ್ ಪಾರ್ಟಿ ಮಾಡೋಣ ಡಿಯರ್, ಬೇಗ ಬಾ.
ಏನೋ ಪಾರ್ಟಿನಾ? ವಾ, ನಂಗೆ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. Thank you so much Ammu.
ಏನಿಲ್ಲ ಕಣೆ, ಅದು Pooja, thank you so much ಅಂತ ಅಮ್ಮು ಅಂತಾನೆ ಕರಿತಿದ್ದಾಳೆ ಈಗಲೂ ಕೂಡ. ಚಿಕ್ಕದಿರೋ ಕರಿತಿದ್ದಳು, ಈಗಲೂ ಅಮ್ಮು ಅಂತ ಕರಿತಾಳೆ.
ಏನೇ ಆಗುತ್ತೆ ಅಮ್ಮು ಅಂತ ಕರೆದ್ರೆ?
ಓಕೆ ಡಿಯರ್, ಏನಾಗಲ್ಲ ಬಿಡು. ನೀನೇನೆ ಆ ಕಡೆ ಈ ಕಡೆ ಓಡಾಡ್ತಿದ್ಯಾ?
ಅಯ್ಯೋ ವೇಟ್ ಮಾಡ್ತಿದ್ದೀನಿ ಕಣೆ, ಗಾಡಿ ಸೌಂಡ್ ಬರೋ ಬರೋ ಓಡ್ತಿದ್ದೀನಿ.
ಸರಿ ಸರಿ ಆಯ್ತು.